ಫಸ್ಟ್ಗೆ ಅಣ್ಣನ ವಿಡಿಯೋ ನೋಡಿದಾಗ ಸೇಮ್ ಬೊಂಬಾಟ ಬಸನ್ನು ನೋಡ್ದಂಗೆ ಆದ ನನಗೆ. ಒನ್ ಟೈಮ್ನಾಗ ಬಸನು ನಾ ಹಂಗ ಇದ್ದ. ಅಣ್ಣ ವಿಡಿಯೋ ಮಾಡಿದ ಫಸ್ಟ್ ಟೈಮು ನಮ್ಮ ಫಸ್ಟ್ ಟೈಮ್ ಈ ಕಡೆ ನಮ್ಮ ಕುಕ್ನೂರು ತಾಲೂಕು ಫಸ್ಟ್ ಅಲ್ಲನ ಎರಡನೇ ವರ್ಷ ಈ ಊರಿಗೆ ಬರೋದು ನಾನು. ಒಂದು ಟೈಮ್ನ್ಯಾಗ ನನ್ನ ಹೆಸರು ಗೊತ್ತಿಲ್ಲದೆ ಇರೋ ಟೈಮ್ನೊಳಗೆ ಈ ಊರಿಗೆ ಬಂದು ಹೋದೆ. ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತೀನಂದ್ರೆ ಎಲ್ಲ ನನ್ನ ಈ ತಂದೆ ತಾಯಿ ನಮ್ಮ ಅಭಿಮಾನಿ ದೇವರುಗಳ ಆಶೀರ್ವಾದ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಅಣ್ಣ ಒಂದು ಮಾತು ಹೇಳಿದ್ದೇನೆ ರೀ, ಮೈಲಾರಣ್ಣ ಬರತನ ಕಾಲು ಜಗ್ಗುವರು ಕಲ್ಲು ಒಗೆಯೋರು ಯಾರು ಇದ್ರು ಜೋಪಾನ ಇರ್ರಿ ಅಂತ ತಲೆ ಕೆಡಿಸೋಬಾಡ್ರಿ ಅಣ್ಣ.
Thank you thank you ಅಣ್ಣ.
ಯಾವ ಮೆಟ್ಟನ್ಯಾಗ ಹೋಗದಾರ ಅಲ್ಲಿ ಬೋರ್ ಎಷ್ಟೋ ಜನ ಆಡ್ಕೊಂಡಾರಿ, ಹೊಳ್ಳಿ ಈ ಭಾಗಕ್ಕೆ ಕಾರ್ಯಕ್ರಮ ಮಾಡೋಲ್ಲವ ಅಂತ. ಹತ್ತಲ್ಲ ಐವತ್ತು ಕಾರ್ಯಕ್ರಮ ಅಲ್ಲಿ ನಮ್ಮ ತಾಲೂಕಿನಾಗ ಮಾಡೇ ತೀರ್ತೀನಿ. ನಮ್ಮ ಹುಡುಗರು ಇಲ್ಲಿ ಬಂದಾರ ಅವರು. ಹಳ್ಳಿ ಮುಂದಲ ವರ್ಷ ಮತ್ತೆ ಹೊನಗೇರಿ ಜಾತ್ರೆ ಕಾರ್ಯಕ್ರಮ ಮಾಡವ್ ನಾನು. ಒಗಿ ಒಂದರ ತಿಂಡಿ ಎಟ್ಟೈತಿ, ಕಾರ್ಯಕ್ರಮ ನಂದು ಮಾಡೋ ತಿಂಡಿ ಎಟ್ಟೈತಿ ನೋಡೇ ಬಿಡುದು ಒಮ್ಮೆ. ಯಾಕೆ ನಾ ಹಿಂಗೆ ಮಾತಾಡ್ತೀನಿ ಅಂತ ಕೇಳ್ರಿ ಅಣ್ಣ, ನನ್ನ ಬಿಡ್ರಿ, ನೀವು ಒಗದವನು ಬಿಡ್ರಿ, ನನ್ನ ಬಿಡ್ರಿ. ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಈ ಹಿರಿಯರನ್ನುವರು ಊರಾಗ ಅಡ್ಡಾಡಿ ಪಟ್ಟಿ ಎತ್ತಿ ಆ ಪಟ್ಟಿ ಎತ್ತಿ ಆ ರೊಕ್ಕದ ಶ್ರಮ ಪಟ್ಟ ಕಾರ್ಯಕ್ರಮ ಮಾಡೋಕಾದ್ರೆ ಎಷ್ಟು ಶ್ರಮ ಪಟ್ಟಿರ್ತಾರ ಆ ದೇವರಿಗೆ ಗೊತ್ತು, ಅವರಿಗೆ ಗೊತ್ತಿರಿ ಅದು. ನಮ್ಮ ನಮ್ಮ ತಿಂಡಿಗೆ ಆ ಕಮಿಟಿಯರನ್ನ ಬಲಿಪಶು ಮಾಡೋದು ಬ್ಯಾಡ್ರಿ ಅಣ್ಣ. ವೈಯಕ್ತಿಕ ಏನಾರ ಇದ್ರೆ ಊರ್ ಹೊರಗೆ ನೀವು ಬರ್ರಿ, ನಾವು ಬರ್ತೀವಿ. ನಮ್ಮ ಹುಡುಗರು ಇರ್ತಾರ, ನಿಮ್ಮ ಹುಡುಗ ಯಾಕಂತ ಕೇಳ್ರಿ, ಭೂಮಿ ಮ್ಯಾಗ ಒಮ್ಮೆ ಹುಟ್ಟಿವಿ, ಪ್ರೀತಿ ವಿಶ್ವಾಸದಿಂದ ಇರೋಣ್ರಿ ಅಣ್ಣ. ದ್ವೇಷ ಕಟ್ಕೊಂಡ್ ಸಾಸೋದು ಏನಂತ ಹೇಳ್ರಿ ಭೂಮಿ ಮ್ಯಾಗ, ಹೌದಿಲ್ಲ ಅಣ್ಣ? ಅದಕ್ಕೆ ನಮ್ಮ ಅಣ್ಣ ನನ್ನ ಬಗ್ಗೆ ಭಾಳ ಚಂದ ವಿಡಿಯೋ ಮಾಡಿದಣ್ಣ. ನಿನಗೆ ನಾ ಕೃತಜ್ಞತೆಯಾಗಣ ನನ್ನ ಲೈಫ್ನೊಳಗೆ ನಾನು ಭಾಳ ಇಷ್ಟಪಡೋದು ಈ ವಸ್ತು ಅಣ್ಣ.
Thank you thank you ಅಣ್ಣ.
ಈ ವಸ್ತುನ ಇಷ್ಟಪಟ್ಟಟ್ಟು ಬಿಟ್ರೆ ಯಾಳನೇದ ನನ್ನ ಮಗನ ಭಾಳ ಇಷ್ಟ ಇಷ್ಟಪಡ್ತೀನಿ ನಾ. ಇವತ್ತು ನನ್ನ ಪ್ರೀತಿಯಿಂದ ನನ್ನ ಮನಪೂರ್ವಕವಾಗಿ ನಿನಗೆ ನಾ ಕೊಡ ಹತ್ತಿದ್ದು ಒಂದ ಒಂದು ಹುಡುಗರು ಅಣ್ಣ, ಅದು ಬಿಟ್ರೆ ನನ್ನಲ್ಲಿ ಏನಿಲ್ಲ.
ಏ ಅಣ್ಣ, ಏ
thank you ಅಣ್ಣ, thank you thank you, ಖುಷಿ ಆತ.
thank you thank you ಅಣ್ಣ. ನನಗೂ ತುಂಬಾ ಖುಷಿ ಆಯ್ತಣ್ಣ. ನಾನು ಈ ಮಟ್ಟಕ್ಕ ಈ ಸ್ಟೇಜ್ ಮೇಲೆ ಈ ಅದನ್ನ ಮೈಲಾರಿ ಅಣ್ಣನ ಜೊತೆ ಹತ್ತಾ ಇದ್ದೀನಿ ಅಂದ್ರ
ಅಯ್ಯೋ ಅಣ್ಣ, ನೀ ನನ್ನ ಈ ಮಹಿಳೆಯರ ನನ್ನ ಬೇಡ, ಇದ ಆರೂವರೆ ವರ್ಷದಿಂದ ಇದ ಊರ ಚಿಲ್ಲಿ ಪ್ಲಾಟಿಗೆ ಟಮಾಟಿ ಪ್ಲಾಟಿಗೆ ಬಂದವನ. ಯಾರು ಕೇಳ್ರಿ, ನಮ್ಮ ನಿಂಗವಕ್ಕರು, ಆಮೇಲೆ ನಮ್ಮ ಹನುಮಂತ ಮಾವ, ಆಮೇಲೆ ಅವ್ರ ಪ್ಲಾಟಿಗೆಲ್ಲ ನಾ ಬರುವಾಗ ಒಂದು ನೂರ ಇಪ್ಪತ್ತು ರೂಪಾಯಿ ಕೂಲಿ ಇತ್ರಿ ಅಣ್ಣ. ನಾ ಈ ಊರಿಗೆ ಪ್ಲಾಟಿಗೆ ಬರುವಾಗ ಒನ್ ಟೈಮ್ನ್ಯಾಗ ಸಾಧನೆ ಮಾಡಿದ್ರೆ ಹಿಂಗೆ ಮಾಡಿ ತೋರಿಸ್ರಿ ನಮ್ಮ ಹುಡುಗರು ಅಣ್ಣ. ಯಾಕಂತ ಕೇಳ್ರಿ, ಸಾಧನೆ ಮಾಡಿದ್ರೆ ಹೆಂಗೆ ಮಾಡ್ಬೇಕಂದ್ರೆ ನಮ್ಮ ಊರಾರು ನಮ್ಮನ್ನು ಹಳ್ಳಿ ಕರೆಸಿ ಸನ್ಮಾನ ಮಾಡಿರ್ಬೇಕು. ಆ ಮಟ್ಟಕ್ಕೆ ಉಳಾಳ್ತನ ಎಲ್ಲರೂ ಮಾಡ್ಯವಣ್ಣ, ನಾನು ಮಾಡೀವಿ, ನೀವು ಮಾಡ್ರಿ.
ಅಬ್ಬಾಬಾ ಎಂತ ಮಾತಪ್ಪ ಇದು.
ನನ್ನ ಜೀವನದಾಗೂ ಪ್ರೀತಿ ಆಗೈತಿ, ಲವ್ ಆಗೈತಿ, ಲಪಡ ಆಗೈತಿ, ಎಲ್ಲ ಆಗೈತಿ. ಇವತ್ತಾಗಿ ಆ ಲಪಡ ಆಗಿದ್ದ ಒಂದು ಇಟ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬಂದು ನಿಂತೀನಿ. ಅದ ಒಂದು ಸಾಕ್ರಿ ಅಣ್ಣ, ಬೆಳೆದು ನಿಂತು ತೋರಿಸ್ರಿ, ಹಾಳಾಗಿ ತೋರಿಸ್ಬೇಡ್ರಿ ಊರಾಗ. Thank you thank you so much ಅಣ್ಣ, ಭಾಳ ಖುಷಿ ಆತ್ರಿ.
Thank you thank you okay.
ನೀವು ಲವ್ ಮಾಡುವಾಗ ನೀವು ನೀವು ಲವ್ ಮಾಡುವಾಗ ನಿಮ್ಮ ತಂದೆ ತಾಯಿ ಹೇಳಿದ್ರನ?
ಯಾಕೋ ತೆಗಿ, ಯಾಕೋ ತೆಗಿ, ನೀ ಹೇಳಿದ್ದೇನ? ನೀ ಹೇಳಿ ಮಾಡಿದ್ದಿ?
ಅಲ್ಲ
ನ್ಯಾಯ ಅಂದ್ರೆ ನ್ಯಾಯ, ಕೊಪ್ಪಳ ಹುಡುಗರ ನ್ಯಾಯ. ನ್ಯಾಯ ಅಂದ್ರೆ ನ್ಯಾಯ, ನಮ್ಮ ಕುಕನೂರ್ ತಾಲೂಕು ಹುಡುಗರ ನ್ಯಾಯ.
ಅಲ್ಲ ತಡಿ.
ನಮ್ಮ ಹುಡುಗರು ಲೆಕ್ಕಕ್ಕೆ ಬಂದ್ರ ಲೆಕ್ಕ ಬ್ಯಾರೆ, ಪಗಾರ ಬ್ಯಾರೆ.
ಹಾ
ನಮ್ಮ ಹುಡುಗರ ಹರಿಕೆ ಕತ್ತಕ್ಕೆ ಬಂದ್ರ ಲೆಕ್ಕ ಬ್ಯಾರೆ, ಪಗಾರ ಬ್ಯಾರೆ ಕೊಡ್ತಾರಂತ. ಅಯ್ಯೋ ಬ್ಯಾಡಪ್ಪ. ಹಾ ಹೇಳ.
ಏ ಅಲ್ಲ, ಹುಡುಗರು ಫಸ್ಟಿಗೆ ಲವ್ ಮಾಡ್ಬೇಕಾದ್ರೆ ಒಂದು ಬೈಕ್ ತೋರಿಸ್ ಬೇಡ ನಂಗೆ ಒಲ್ಲೆವ.
ಅಂದ್ರ ಹೊಳ್ಳಿ ಹಾಕವ ನೀ ಮಾತ.
ನಮ್ಮ ತಂದೆ ತಾಯಿ ಎಲ್ಲಿ ಕೊಡ್ತಾರ ನಾವು ಅಲ್ಲೇ ಮಗಿದ.
ಅಂದ್ರ ಮೊದಲು ನನಗೂಡ ಅಂಜನಾದ್ರಿ ಬೆಟ್ಟ, ಹುಲಿಗವನ ಹೊಳಿ, ಹಾಳ್ ಹಂಪಿ ಇಲ್ಲೆಲ್ಲ ಮತ್ತೆ ಭಾಳ ದೂರ ದೂರ ಬೇಡ. ಇಲ್ಲೇ ನಮ್ಮ ಕೊಪ್ಪಳ ಅಜ್ಜನ ಕುಡ್ದಾಗ ಪಡ್ದಾಗ ಅಡ್ಡಾಡಿ ಬಂದಿದ್ದೆ ಯಾವಾಗ ಅವಾಗ ಅವ್ವ ಅಪ್ಪ ಯಾರು ನೆನಪಿದ್ದಿಲ್ಲ ಈಕಿಗೆ.
ಇರ್ಲಿ, ನನ್ಕಿಂತ ಚಲೋ ಹುಡುಗಿ ಸಿಗ್ತಾಳೆ, ಮದುವೆ ಮಾಡ್ಕೊ.
ಕೈ ಬಿಡು, ಅದ ಒಂದು ಐತಿ, ಅದನ್ನು ಹರಿದಿ ಹಿಂಗೆ ತಿಕ್ಕಿ ತಿಕ್ಕಿ ಎರಡು ಎಕರೆ ಹೊಲ ಹರಿದಾಳ ಈಗ.
ಏನು ಕೊಡ್ಸಿ ಏನು ಕೊಡ್ಸಿ ಅದು ಪಂಚರ್ ಆಕೈತಿ.
ಅದ ಇಂಡಿಕಾ ಕಾರ ಎಲ್ಲಿ ಬೇಕು ಅಲ್ಲೇ ನಿಂದಿರ್ತಾನ. ನಮ್ಮ ಕಾಕನ ಕೇಳ, ಚಲೋದ ಕಿಯಾನ ಕೊಡಿಸ್ತಾನ ಕುಂತಾನ ನೋಡಲ್ಲ. ಏ ಹೊರಗಿನ ಲೈಟ್ ಹಚ್ಚ ಕಟ್ಟಪ್ಪ. ಹಾ ಬಾಯ್ಲ್. ಏ ಕಾಕ, ನೀ ಏನಾರ ಮಾಡ, ಇದನ್ನ ಒಟ್ಟ ಬೆಳಕು ಹರಿತ್ಲೆ ಬಾವು ಕನಸ್ಬೇಕು ನೋಡಿ ನೀ. ಬಾವುಕ್ ಅಂದ್ರೆ ಏನು?
ಬಾಂಕಂದ್ರ ಆ ಏಟಿಯೋ
ಏಯ್ ಆ ಅಲ್ಲಿ ನನ್ನ ಹೇಟ್ ಮಾಡ. ನಮ್ಮ ಕಾಕ ಒಮ್ಮೆ ಬಾವು ಕನ್ಸಿನಂದ್ರೆ ಗೊತ್ತಾಕತ್ ನಿಂಗ. ಬಾವುಕ್ ಅಂದ್ರೆ ಗೊತ್ತ ನಿಂಗ?
ಹಂಗ
ಬಾವುಕ್ ಅಂದ್ರೆ ಗೊತ್ತಿಲ್ಲ ಅಂತ ಹೋಕಿಗ. ಅಯ್ಯೋ ಬಾವುಕ್ ಅಂದ್ರೆ ಗೊತ್ತಿಲ್ಲ ನಿಂಗ?
ಇಲ್ಲ,
ಅಯ್ಯೋ ಕತಿಯ, ನನಗೂ ಗೊತ್ತಿಲ್ಲ.
ನೀ ಹೇಳ
ನಮ್ಮ ಬಾವುಕ್ ಬ್ಯಾರೆ ಅದಾವು, ಆ ನಮ್ಮ ಹುಡುಗರಿಗೆ ಎಟ್ಟ ಗೊತ್ತಾವ ಕೋಡ್ ವರ್ಡವು. ಆದ್ರೆ ನಮ್ಮ ಹುಡುಗರು ಭಾಳ ಮಂದಿ ಬಂದಿರ. ನಾವು ಒಂದು ಮಾತು ಹೇಳ್ತೀನಿ, ಇವತ್ತು ಕ್ಲಿಯರ್ ಆಗಿಬಿಡ್ಲಿ ಎಲ್ಲ ಯಾವಾರ.
ಏನಂತ ಹೇಳ್ಬಿಡು, ನೋಡಬಿಡಣ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ ಕುಡೀರಿಯಪ್ಪ, ಒಂದು ಮಾತು ಕೇಳ್ಕೊಂಡು ಕುಡೀರಿ,
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹೊಡೀರಿ
ಕಣ್ಣಿಲೆ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬಾಡ್ರಿ.
ಬಾಯ್ಲೆ.
ಬೇಕಾರ ಕಾಡಲ್ಲಿರೋ ಹುಲಿ ನಂಬ್ರಿ, ಈ ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಾಡ್ರಿ.
ಮತ್ ಇವತ್ತು ಇಷ್ಟೆಲ್ಲ ರೆಡಿಯಾಗಿ ಬಂದಿರಲ್ಲ, ಯಾರನ್ನ ನೋಡಕ್ ರೆಡಿ ಆಗಿ?
ಎಲ್ಲಿ ಅದು ಒಬ್ಬರು ನೋಡಿ ಯಾವ್ರ ಹೊಸ ಕಾಣ್ತಾವ್ ನೋಡು.
ಅಲ್ಲ ರೆಡಿಯಾಗಿ ಬಂದಿಲ್ಲ.
ಏ ಬಾಯ್ ತಡಿ ತಡಿ,
ಹಾ
ಕಳದೈತೆ ಏನ್ರಿ? ಏ ಅಕ್ಕರ ಅವಿ ಯಾರು ನೋಡ್ರಿಪ್ಪ. ಏ ಮಾವ ಬಂದೇನ? ಈ ಮಗಳು ಯಾರು ನೋಡ್ರಿ, ಅಳಕತೈತಿ ಕೂಸು. ಯಾಕ ಯಾಕ ಆರಂಭ ಬೇ, ಇಲ್ಲೇ ಐತಿ ಇಲ್ಲೇ ಐತಿ, ನಾ ಏನು ತೊಗೊಂಡ್ ಹೊಂಟಿಲ್ವಾ ಆಕಿನ. ಯಾವ ದಯವಿಟ್ಟು ಕಾರ್ಯಕ್ರಮ ನೋಡಾಕ್ ಬಂದಿರ್ತೀರಣ್ಣ, ನಿಮ್ಮ ಮೊಬೈಲು ಪರ್ಸು ಮಕ್ಕಳು ಜೋಪಾನ್ರಿ.
ಯಾಕ
ಈಗಿನ ಕಾಲ ಎಡಗೈನ ಬಲಗೈ ನಂಬಲಾರ್ದಂಗೆ ಆಗೈತಿ ಈಗ. ನಿನ್ನೆ ಮಠ ನಾನು ಕೂಡ ಇದ್ಲು, ಬೆಳಕು ಹರಿತ್ಲೆ ಹಾದ್ಲ.
ಹೇಳ ಬಡ ಬಡ. ಅದಕ್ಕೆ ನಿಮ್ಮಂತ ಹುಡುಗಿಯರಿಗೆ ಒಂದು ಹಾಡ ಬರ್ದೇನಿ ಈಗ.
ಏನಂತ
ಇನ್ನೊಂದು ವಾರದ ರಿಲೀಸ್ ಆಕೈತಿ, ಭಾಳ ಇಲ್ಲದ.
ಹೇಳ.
ಇಲ್ಲೇ ಚೊಕ್ಕ ಗಾಣದ ಬಸ್ಸು ಕಾಟಿಗೆ ಬಸ್ಸಿನ ವ್ಯವಹಾರ ಒಟ್ಟು ಆ ಹಾಡ್ನ್ಯಾಗ ಐತಿ.
ಹಾಡ ನೋಡೋನು.
ಅದ್ಯಾಗ ಹಂಗಿಲ್ಲ ಹಂಗಿಲ್ಲದ ಬಾ ಬಡ ಬಡ ಬಾ.
ಹಾ, ಒಂದ್ ನೋಡಿ ಹಾಡ. ಹಾಂ ಹೇಳ. ಹಾಂ,
ಹಾ ಹೇಳ ಹುಡುಗ, ನಿಮ್ಮ ನಿನ್ನ ನೋಡಕ್ಕೆ ಎಷ್ಟು ಮಂದಿ ಬಂದಾರ ಕೇಳ.
ನಿನ್ ನೋಡಕ್ಕೆ ಎಷ್ಟು ಮಂದಿ ಬಂದಾರ ಕೇಳ.
ಅಪ್ಪಿ, ಹಡದ ಹೆಸರಿಟ್ಟು ಆಡಿಸಿ ಬೆಳೆಸಿದ ಮಗ ಊರಿಗೆ ಬರ್ತಾನಂದ್ರ ಮತ್ತೆ ನೋಡಾಕ ಬರಲ್ಲ ಅಂದ್ರೆ ಯಾವ ಮಾತವ?
ಎಷ್ಟು ಲೇ, ಎಷ್ಟು ನೋಡವ ತಡಚಿಲ್ದ
ಇನ್ನೂ ಅಳಿಯ ಬಂದಾನಂದ್ರ ಬ್ಯಾಸರಾಗಿರ್ತಾನ ಅಳಿಯ, ದಿನ ಬಂದು ಬಂದು.
ಅಲ್ಲಿ ನೋಡಲ್ಲಿ
ಹುಟ್ಟಿದ ಮಗ ಮನಿಗೆ ಬರ್ತಾನಂದ್ರ ಸಾವಿರ ಸರ ಬಂದ್ರು ಮಕ್ಕಳು ನೋಡಕ್ ಎಲ್ರು ಬರತಾರಂತ.
ಹೆಂಗ್ ಮಾಡ್ ಹೆಂಗ್ ಮಾಡ್
ಅಣ್ಣ ಈಕಿ ನೋಡಕ್ ಯಾರು ಬಂದಿರಿ?
ನಮ್ಮ ಹೆಣ್ಮಕ್ಳು ಬಂದಾರ ಅಲ್ಲನೇ ನೋಡಲ್ಲಿ, ನಮ್ಮ ಹೆಣ್ಮಕ್ಳು ಅದಾರ ನೋಡಲ್ಲಿ.
ಒಬ್ರ ಕೈ ಎತ್ತನ್ನ.
ಅಲ್ಲನ ಹಾ ನೋಡಲ್ಲಿ, ಆಗ
ಏವ ಮ್ಯಾ ಕೈ ಮ್ಯಾಕೆತ್ರಿ ಯಾರು ನೋಡಕ್ ಬಂದಿರಿ? ಪಲ್ವಿನ? ಏಯ್ ಗಾಡಿ ಏಯ್ ಯಾಕಂದ್ರ
ನಮ್ಮ ಹೆಣ್ಮಕ್ಳು ಅದಾರ.
ಫಲವತ್ತಿ ಈಕೆ ಯಾವಾಗ ಅತ್ತೆ ಆದ್ಲು ಮರ್ರಿ ನಿನಗ? ಅಯ್ಯೋ ಅವ ಅತ್ತೆ ಅಂತ ನೋಡು ಒಮ್ಮೆ ಅವ್ನ್ ಪುಡ್ರ ಅನ್ಸ. ಹಾ thank you, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ನೋಡು ನಮ್ಮ ಹುಡುಗರು ಎಷ್ಟು ಚಂದ ಬಂದ ಇವತ್ತು, ಬೆಂಕಿ ಇವತ್ತ ನಮ್ಮ ಹುಡುಗರು. ನಮ್ಮ ದೋಸ್ತಿ ಹಂಗ ಗೊತ್ತನ?
ಹೆಂಗ
ಇವತ್ತ ಬೈರ್ನಾಕ್ ನಳ್ಳೆ ಕಾರ್ಯಕ್ರಮ ಐತಂದ್ರ ಸಾಕು, ಒಂದ ಬೈಕ್ನಾಗ ಆರಾರು ಮಂದಿ ಬರ್ತೀವಿ ನಾವು. ನೀವು ಒಬ್ರು ಬರ್ತೀರ ನಂಗ?
ನಾವು ಬರ್ತೀವಿ.
ಇವ್ರು ಬರುವಾರ ಅಲ್ಲಿ ಇವ್ರು ಆರಾರು ಮಂದಿ ಬಡ್ಸಕ್ ಕರ್ಕೊಂಡ್ ಬರುವಾರ ಇವ್ರು. ಹ್ಞೂ ಹೇಗದ ನೋಡಿ ಇವ್ನು ಅವನ ಆ ಕೊಪ್ಪಳ ಜಾತ್ರೆ ಮಣ್ ಟುಬ್ಬ ಮಾರೋಕೆ ಆಗ್ಯಾಳ ಇವನು ಅವನು.
ಆಯ್ ಬಾ ಬಾ ನಿಮ್ಮ
ಆದ್ರ ಭಾಳ ಚಂದ ಕಾಣಕತ್ತಿ ಇವತ್ತ, ಕರೆನ ಭಾಳ ಮನಗಂಡ ಕಾಣಕತ್ತಿ.
ಹ್ಞೂ ಕರೆ. ಹೆಂಗ ಹೆಂಗ
ಈ ಊರ್ ಹೊರಗೆ ಒಂದು ಕೆರೆ ಐತಿಲ್ಲ, ನಾ ಬರುವ ನೋಡಿದೆ. ಏಯ್ ಇಲ್ಲಿ ಇಲ್ಲಿ ಐತಿ ಇಲ್ಲಿ, ಹಾ ಅಲ್ಲೇ ಕೆರೆ ಐತಿ.
ಅಲ್ಲೇ ಐತಿ.
ಆ ಕೆರೆಯಾಗ ಒಂದ್ ಎಮ್ಮೆ ಬಿದ್ದೈತಿ ನೇಗ. ಅದು ಹಳ್ಳಾಡಿ ಹಳ್ಳಾಡಿ ಗಾಡಿ ತಿಕ್ಕಿ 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 ಎದ್ದು ನಿಂತಿಂಗ ಮ್ಯಾಕ. ಅದ್ರ ಮಕ ಬ್ಯಾರೆಲ್ಲ, ನಿನ್ನ ಮಕ ಬ್ಯಾರೆ ಅಲ್ಲ. ಆದ್ರೂ ಆದ್ರೂ ಭಾಳ ಚಂದ ಕಾಣಕತ್ತಿ.
ನೀ ಸೇಮ್ ಗೌಡ್ರ ಕೋಣ ಕಣ್ಣಾಗ ಕಾಣ್ತಿ. ಮತ್ ನನಗೆ ಹೇಳ್ತಾನೆ
ಕ್ವಾನ್ ಯಾವತ್ತಿದ್ರು ಕ್ವಾಣನ ಅದ.
ಯಾವ್ರ ಕೋಣ್ಲೆ ಇದೆ
ಇದು ಪಕ್ಕ ಯಲಬುರ್ಗಿ ತಾಲೂಕು ಕುಡುಗುಂಟಿ ಕ್ವಾಣ ಐತಿ ಇದು.
ಹೇಳಿ ನಿಮ್ಮ ಹುಡುಗರಿಗೆ ಏನು ಹೇಳಕ್ ಹೊಂಟಿ ನೋಡಿ ಹೇಳ.
ಏನು ಅಪ್ಪಿ ಬಾಯಿಲಿ, ಕ್ವಾಣ ಬೇಷ ಎಮ್ಮಿ ಬೇಷ?
ಎಮ್ಮಿ ಬೇಸಿ
ನೀ ಯಾರ ಮಗಳು? ತಡಿ ಅಣ್ಣ ಒಂದ್ ನಿಮಿಷ ತಡ್ರಿ, ಆಕಿನ ಬಾಯ್ ಬಿಡಿಸ್. ನೀ ಯಾರ ಮಗಳು?
ನಮ್ಮಪ್ಪನ ಮಗಳು.
ಮತ್ ನಿಮ್ಮ ಅಪ್ಪ ಯಾಕೆ ಬಂದೀಗ? ಅವ್ರ ಅವನ ಮಗಳು ಅನ್ಬೇಕಿಲ್ಲಕಿ.
ಯವ್ವ
ನೀ ಈ ಭೂಮಿಗೆ ಬರ್ಬೇಕಾದ್ರೆ ಈ ಕ್ವಾಣ ಕಾರಣ. ಮತ್ತ ನಾನು ಯಾಕೆ ಮಾತಾಡಿಸ್ತೀವಿ? ಮೊದಲ ಭಾಳ ಆಪ್ ಸೊಳ ಮಗ ದಿನ
ಯವ್ವ ಅದ ಹೆಂಗ್ ನಿನಗೆ ಗೊತ್ತಾತ್ಲಿ?
ಮನಕಾಲಿ ಕೆತ್ತಿರ್ಬೇಕಪ್ಪ.
ಯವ್ವ
ನೀ ಅಟ್ಟ ಬಾರಿಗೆಟ್ಟಿ ಐವತ್ತು ಪೂರ ಅಲ್ವೇ ಪಲ್ವಿ. ಏ ಬಾಯ್ಲೆ ಮುತ್ತಪ್ಪ ಇಷ್ಟ್ಯಾಕೆ ಬರಿಗೆಟ್ಟ ನೀವತ್ತ?
ಹೇಳ ನೋಡ್ಯಾನ ಅವನು ಹಾಗೆ.
ನೀ ಯಾವತ್ತು ತೋರಿಸಿದಿ?
ಯವ್ವ
ಓಕೆ, ಬರ್ಲಿ ಒಂದು ಜೋರಾದ ಚಪ್ಪಾಳೆ ನಮ್ಮ ಮ್ಯೂಸಿಕ್ ಮೇಲೆ.
ಹಾಡಿಗೆ ಸೊಗಸಾಗಿ ನಿಂತಲ್ಲೇನ ಅಳಿಗಾಡಿ ಡ್ಯಾನ್ಸ್ ಮಾಡಿರುವಂತ ನಮ್ಮ ಪಲ್ವಿ ಅವರಿಗೆ ಬರಲಿ ಜೋರ ಚಪ್ಪಾಳೆ.
ಹಾ ಹಾ.
ಎದ್ದು ಬಾಬಾ ಇಲ್ಲಿ ಭಾಳ ಮಾತಾಡಕತ್ತಿ ಇವತ್ತ. ಹಾ, ಏನ್ ನಿನ್ ತಿಂಡಿ ಅಣ್ಣ ಅನ್ನಾರ ಯಾಕೆ ಬಿಡ್ತಿ ಮಾತ್ ಮುಂದೆ?
ಏನಿಂದ
ಅಲ್ಲ ರೊಚ್ಚಿಗೆ ಎದ್ದು ಬಂದಾಳಕ್ಕಿ ಕಾಕ.
ನೋಡಲ್ಲ ಏನು
ಹಾ, ಏನಾರ ಐತನ? ಏನ್ ಇವತ್ತು ಯಾಕೋ ಭಾಳ ಸೈಲೆಂಟ್ ಇದೆ ಬಿಡ.
ಬರೇ ನಿನ್ ಫ್ಯಾನ್ಸ್ ಜಾಸ್ತಿ ಅದಾರ ಅದಕ್ಕೆ.
ಏನು ಮಾಡೋದು, ನಿಮ್ಮ ತಂಗಿ ಬರ್ಬೇಕಾಗಿತ್ತು, ಮೂಲಿ ಚರಿ ಇಟ್ಕೊಂಡ್ ಕುಂತ್ಲು, ನೀ ಯಾರ ಬಂದೇ ಬಿಡ. ಹಾ ಮಾತಾಡ, ಏನ್ ಮಾತಾಡ್ತಿ?
ಹೇಳ ಏನ್ ಹೇಳ, ಏನ್ ಹೇಳಕ್ ಹೊಂಟಿ ಹೇಳಿದೆ?
ಬಡ ಬಡ ಮಾತಾಡ. ನಾವ್ ಹೆಚ್ಚ ನೀವ್ ಹೆಚ್ಚ
ನಾವ್ ಹೆಚ್ಚು
ತೋರಿಸ್ ನೋಡೋಣ ಎದ್ರಾಗದ್ರಿ.
ಎ- ಎದ್ರಾಗ ಮತ್ತೆ ನಿಮ್ಗೆ ಅಡಿಗೆ ಮಾಡಿ ಹಾಕ್ತೀವಿ, ನೋಡ್ಕೊಂತೀವಿ. ಒಳ್ಳೆ ಯಾಕ ನಿಮಗೆ ಊಟ ಉಪಚಾರ ಯಾರು ನೋಡ್ಕೊಂತಾರ?
ಏನ್ ನೋಡಿ ಅದ ಅಷ್ಟ ಮುಗೀತನ?
ಮತ್ತೇನ್ ಮಾಡೋಣ?
ಹೋಗ ನೀನ ಕಿಸುಬಾಯಿ ಹೋಗು ನೀ.
ಯಾಕ ಒಲ್ಲೆಪ್ಪ ನಂಗೆ.
ಅಪ್ಪಿ ನಿಂದ ತಿಂಡಿ ಭಾಳ ಆಗೈತಿ, ಶೆಟ್ಟಿಗೆ ಹೋದ್ ಬಿಡ್ಬಾ.
ಹಾಯ್
ಹ್ಞೂ ಹೇಗದ ನೋಡ. ಬರ್ಲಿ ಜೋರ ಚಪ್ಪಾಳೆ ಪಲ್ವಿ. ಆದ್ರೂ ನೀ ಒಂದು ಮಾತು ಹೇಳ್ತೀನಿ ಕೇಳು.
ಹೇಳ.
ಇದು ಯಾರ್ದು ಇದು?
ಅದು ಇದ ಒಂದು ಕೊಡ್ಸಿ ನೋಡಿ ಇದನ್ ಬಿಟ್ಟು.
ಅದ ನಂದಲ್ಲವ. ನಂದಾದ್ರೆ ನಂದ, ನಮ್ಮ ಮಂದಿ ಆಸ್ತಿ ಕಣ್ಣು ಹಾಕೋ ಮಗ ಅಲ್ಲ. ಇರೋದ ದೀಡ್ ಎಕರೆ ಹೊಲ್ದಾಗ ಜೀವನ ಮಾಡೋಣ. ಹೊಲ ಬೇಸೈತೆ ಅಂತ ಇನ್ನೊಬ್ರ ಹೊಲ ಕಾಲಿಟ್ರೆ ಮತ್ತೆ ಬ್ಯಾರೆ ತಿಳ್ಕೊಂತಾರ ಮಂದಿ. ನಾವಲೆ
ನಮ್ಮ ನಮ್ಮಪ್ಪ ಒತ್ತಿ ಹಾಕ್ಯಾನ ಹಿಂಗ.
ಅಯ್ಯ, ನಾವು ಒತ್ತಿ ಹಾಕಿದ ಹೊಲ್ದಾಗೆಲ್ಲ ಉಳುಮೆ ಮಾಡೋ ಮಕ್ಕಳಲ್ಲ ನಾವು.
ನಮ್ಮಪ್ಪ ಒತ್ತಿ.
ಏನಿದ್ರು ಕರುದಿನ ಹಿಡಿಯೋರು ನಾವು. ಇರೋದು ಎರಡು ಎಕರೆ ಭೂಮಿ ಐತಿ, ಎಷ್ಟು ಹಾರಾಡ್ತೇನೆ ನಾನು?
ಎರಡ ಎಕರೆ ಐತಿ, ಮತ್ತೇನೈತಿ?
ಬಿತ್ತಿ ಬೆಳೆ ತೋರ್ಸಾಕ ಹತ್ತು ಎಕರೆ ಹೊಲ ಬೇಕಾಗಿಲ್ಲ, ಎರಡು ಎಕರೆದಾಗ ಒಂದೊಂದು ಕ್ವಿಂಟಲ್ ಗಂಟ್ಲೆ ಮೆಕ್ಕೆಜೋಳ ಬೆಳೆ ಬಂದಿದ್ದೀವಿ ನಾವು.
ನೀರಾವರಿ ನೀರಾವರಿ ಐತಿ.
ಬರೇ ನಾನು ನಾವು ಸೌತೆ ಪ್ಲಾಟಿನ ಕಿಮ್ಮತ್ತಿಲ್ಲ ನೀ.
ಸೌತಿ ಪ್ಲಾಟ್ ಮಕ ನೋಡ್ಕೊಂಡು
ಹಾಂ, ಟಮಾಟಿ ಪ್ಲಾಟ್ ನೋಡ್ಯಾನ? ಕಲ್ಲಂಗಡಿ ಪ್ಲಾಟ್ ಬೆನ್ ಕಲ್ಲಂಗಡಿ ಹೆಂಗಿರ್ತಾವ ಹೇಳ?
ನೋಡಿ ಕೆಂಪ್ ಕೆಂಪ್
ಕೆಂಪು ಇರ್ತಾವ. ಈಕೆ ಟಮಾಟಿ ಪ್ಲಾಟ್ ನೋಡಿಲ್ಲ ನಾ, ಬ್ಯಾರೆ ಏನ ನೋಡ್ಯಾಳ ಈಕೆ. ಹೋಲಿ ಹಾಗಲಕಾಯಿ ಪ್ಲಾಟ್ ನೋಡಿ ಏನ ಹೆಂಗಿರ್ತಾವ?
ನೋಡಿನಿ. ಹಸರ
ಹುರ್ಕ್ ಬರ್ಕಿರ್ತಾವು. ಹೋಗ್ಲಿ ಬಿಡ. ಬದ್ನಿಕಾಯಿ ಪ್ಲಾಟ್ ನೋಡಿ ಏನ?
ನೋಡಿ
ಇದೇನು ಮರ ಬಾವು ಅನ್ನಕತ್ತಿಲ್ಲ. ಹಾ, ಅದ ಅಲ್ಲಿ.
ನೋಡಿನಿ.
ಆದ್ರೆ ಏನ ಹೇಳ ಲಕ್ಷ್ಮಿ, ಇದ ಪಲ್ಲವಿ, ಆದ್ರೆ ಇತ್ತಿತ್ಲಾಗ ನೀವು ಹುಡುಗಿಯರು ಯಾಕೆ ಹಿಂಗೆ ಮೋಸ ಮಾಡತ್ತೀರಿ ನಮ್ಮ ಹುಡುಗರಿಗೆ?
ಹೇಳ. ಏನ್ ಮಾಡೀವಿ
ಅಣ್ಣ ಇವ್ರು ಏನು ಮಾಡ್ಯಾರ?
ಮೋಸ?
ಅಲ್ಲಿ ನೀವ್ ಯಾಕೆ ಸ್ವಿಚ್ ಆಫ್ ಆಗಿರೋ ಮರೆ? ಮುಂದಕ್ಕೆ ಬರೋಣ.
ಹಲೋ ಹಲೋ ಹಲೋ
ಏ ಮುಂದೆ ಬಾ, ಮುಂದೆ ಹೋಗು, ಅಲ್ಲಿ ನಡಿ ಹೋಗು.
ನಡಿ ಬಾ. ನಾವೇನ್ ಮೋಸ ಮಾಡೀವಿ?
ಅಣ್ಣ ಇವ್ರು ಮೋಸ ಮಾಡ್ಯಾರ, ನಾವು ಮೋಸ ಮಾಡಿವೆ. ಓಟಿಂಗ್ ಓಟು ನಂದಾಯ್ತು ಇವತ್ತ.
ನಾವೇನ್ ಮೋಸ ಮಾಡೀವಿ? ಯಾಕನ್ನ
ಬೇಕಾದಾಗ ಮಾವ ಸತ್ತರ ಸಾಯಿ,
ಏನು ನಿಯತ್ತಿಟ್ರಿ ನೀವು? ಅಂದ್ರೆ ನಮ್ಮನ್ನ ನೋಡಿ ನಮ್ಮ ಜೋಡಿನ ಮದುವೆ ಆಗಿರೇನು? ನಿಮ್ಮ ತಂದೆ ತಾಯಿ ಮಾತು ಕೇಳಿ ಅವ್ರಲ್ಲಿ ನಿಮ್ಮ ಅವನ ಮಗಳು ಮಾಡ್ಕೊ, ನಿಮ್ಮ ಅಕ್ಕ ನೀವು ಮಾಡ್ಕೊಂಡೇ ಇಲ್ಲ ನೀವು?
ಯಾರು ಹಡದ ತಂದೆ ತಾಯಿ ಬಿಟ್ಟು ಬೆನ್ನ ಹಿಂದೆ ಬಂದ ಅಣ್ಣತಮ್ಮರು ಬಿಟ್ಟು ಅಕ್ಕಂಗ್ಯಾರನ್ ಬಿಟ್ಟು ಎಲ್ಲ ದೋಸ್ತನ ಬಿಟ್ಟು ಎಲ್ಲ ಬಿಟ್ಟು ನಿನ್ನ ಹಿಂದೆ ಬಂದ ಅವನು ನಸಿನ್ಯಾಗ ಐದಕ್ಕೆ ಹೋಗಿ ಬೇವ್ರ ಕ್ರಾಸಿಗೆ ಬಸ್ಸಿಗೆ ನಿಂತು ನೀ ಬರೋ ಬಸ್ಸಿಗೆ ನಾ ಹತ್ತಿ
ಹಾಯ್ ಹಾಯ್ ಸಮರ
ಆ ಬ್ಯಾಸ್ಗೆ ಸೂಟಿ ಐತೆ ಅಂತ ಚಿಲ್ಲಿ ಪ್ಲಾಟಿಗೆ ಬಂದು ಚಿಲ್ಲಿ ಪ್ಲಾಟಿನ್ಯಾಗ ಚೈನಾ ಕೊಡ್ಸಿದ ಮರತೇನು.
ತಡಿ, ನಾವೇನು ಕೊಡ್ಸಿಲ್ಲ, ವಾಚ್ ಕೊಡ್ಸಿಲ್ಲ.
ಯಾರಿಗೆ ಕೊಡ್ಸಿ? ನೀ ಯಾವತ್ತು ವಾಚ್ ಕೊಡ್ಸಿ ಅವತ್ತ ನನ್ನ ಟೈಮ್ ಬಾದಾಗೈತೆ ಅವನು. ನೀ ವಾಚ್ ಕೊಡ್ಸೋಕಿನ ಮೊದಲು ಟೈಮ್ ಭಾಳ ಚಲೋ ಐತೆ ನಂದು. ಯಾವತ್ತು ನೀವು ವಾಚ್ ಕೊಡ್ಸಿದೇವಿ ಅವತ್ತ ಡಬ್ ಇತ್ತ ಅವನವನ.
ನಾವು ನಿಮ್ಮ ಬರ್ತಡೇ ಅಂತೇಳಿ ಎರಡು ದಿನ ಕೆಲ್ಸಕ್ಕೆ ಹೋಗಿ ಕಸಕ್ಕೆ ಹೋಗಿ ಚೈನ್ ತಂದೆ, ಉಂಗುರ ತಂದು ಕೊಟ್ಟಿಲ್ಲ.
ಅವಿ ಹೋಲಿ ನೀಟ್ ಕಸ ಕಸ ಅಂತೀಯಲ್ಲ ರೈತನ ಮಗಳ ಅನ್ನಿ.
ಹೌದು, ಅಲ್ಲ ಅಲ್ಲ,
ಆ ರೈತನ ಮಗಳು ಹೌದಲ್ಲ?
ಹಾಂ ರೀ, ಹೌದು ತೆಗ್ದೀನಿ.
ಕಸ ತೆಗದೇ ಇಲ್ಲ. ಒಂದು ವರ್ಷಕ್ಕೆ ನಮ್ಮ ರೈತ ಎಷ್ಟು ಪೀಕ್ ಬೆಳಿತಾನ?
ಯವ್ವ ಎಷ್ಟು ಯಾಟ್ ಯಾಟ್
ಏನಿಟ್ಟ ಕಟ್ಟಪ್ಪ ಹೊರಗಿನ ಲೈಟ್ ಹಚ್ಚ, ಮಂದಿ ಕಾಣಿಸೋಲ್ರಿ ಆಕಿಗೆ.
ಬೇ ಯವ್ವ, ಮರ್ಯಾದೆ ತೆಗಿತಾನ ಮಗಳದು ಹೇಳ.
ಒಂದು ವರ್ಷಕ್ಕೆ ನಮ್ಮ ರೈತ ಎಷ್ಟು ಬೆಳೆ ಬೆಳಿತಾನ ಹೇಳ ನನ್ನ.
ನಮ್ಮ ಹೆಣ್ಮಕ್ಳು ಯಾಟ್ ಯಾಟ್ ಯಾಟ್
ತಡಿ, ಅಲ್ಲಿ ಅಕ್ಕ ಮೂರು ಅನ್ನಕತ್ತಾಳ, ಅಲ್ಲಿ ಹೋಗಿ ನಿಮ್ಮ ಮೈ ಕೊಡಾಕಿನ ಕೈಯಾಗ.
ಎಷ್ಟು ಬೇಯವ್ವ? ಎರಡು.
ನೀವು ವರ್ಷಕ್ಕೆ ಎಡ ಬೆಳುತ್ತೀರನ?
ಮತ್ತು ನೀನು
ಯಾವ್ಯಾವ?
ತೊಗರಿ
ಅಲ್ಲ, ನಮ್ಮ ಕಡೆ ತೊಗರಿ ಅದು ಬೆಳಿತಾರ. ನಾವು ಇವನ್ ಇರ್ಬೇಕು ನೋಡಿ.
ಏನ್ ಬೇಯವ್ವ? ಗೊಂಜಾಳ ಗೊಂಜ
ಏಯ್ ಅಲ್ಲಲ್ಲ, ಗೋಡಂಬಿ, ದ್ರಾಕ್ಷಿ, ಖಜೂರ ಇವನು ಬೆಳಿತಿರ್ಬೇಕು ನೀವು. ನಿಮ್ಮವನ ನಮ್ಮ ಕೊಪ್ಪಳ ಜಿಲ್ಲೆ ಮಂದಿ ಒಂದು ವರ್ಷಕ್ಕೆ ಎರಡು ಬೆಳೆ ತೆಗೆದಿಲ್ಲ, ಒಂದ ಬೆಳೆಗ ನಾಲ್ಕು ನಾಲ್ಕು ಬೆಳೆ ತೆಗೆದುವಂತ ತಾಕತ್ತ ನಮ್ಮ ಮಂದಿಗೆ ಐತಿಲ್ಲೇ. ನಮ್ಮಲ್ಲೇ ಮಿಶ್ರ ಬೆಳೆ ಬೆಳಿತಾರ.
ಹೆಂಗ
ಜೋಳದಾಗ ಕಡ್ಲಿನೂ ಬಿತ್ತಾರ, ಮುಂದೆ ಬದುವಿಗೆ ಅಗಸಿನೂ ಬಿತ್ತಾರ, ಕುಬ್ಸಿನೂ ಬಿತ್ತಾರ. ಎಲ್ಲ ಬಿತ್ತಿ ಒಂದ ಒಂದ ವರ್ಷಕ್ಕೆ ನಾಲ್ಕು ನಾಲ್ಕು ಪೀಕ್ ತೆಗಿ ತಾಕತ್ತ ನಮ್ಮ ರೈತರಿಗೆ ಐತಿ. ಬಂದಾಳಿಕೆ ಯಾಡ ತಗೋತಾಳ
ಅದಕ್ಕೆ ಬಿಟ್ಟಿವಿ ನಾವು. ನಾವು ರೈತರನ್ನು ಅಲ್ಲೇ ಏನಿದ್ರು ನೌಕರಿದಾರ ಮದುವೆ ಮಾಡ್ಕೊಂಡಿವಿ.
ಯಾಕ?
ಯಾಕ ಅರವತ್ತು ಸಾವಿರ ಒಂದು ಲಕ್ಷ ಪಗಾರ ಐತೆ ಅವಂಗ.
ಅಲ್ಲಿ ಅವ್ರಿಗೆ ಹೇಳ, ನನಗೆ ಹೇಳ್ಬೇಡ
ಒಂದು ಲಕ್ಷ ಅರವತ್ತು ಸಾವಿರ ಪಗಾರ ಐತಿ.
ಅಣ್ಣ. ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರಾಗ್ಬೇಡ್ರಿ. I am also B degree graduate student.
ಹಾಂ,
ಎಷ್ಟು ಮಂದಿ ಇಲ್ಲೇ ಜಾಸ್ತಿ ಎಜುಕೇಶನ್ ಮಾಡ್ಕೊಂಡ್ರಣ್ಣ? Degree, M A, B Ed, P H D ಯಾರದ್ರಿ?
ನಮ್ಮ ಯಜಮಾನ್ರ
ನಿಮಗೆಲ್ಲರಿಗೂ ನೌಕರಿ ಸಿಕ್ಕವಣ? ಈಗ ನೀವೇನು ಮಾಡತ್ತೀರಿ? ನಿನಗೆ ಯಾರು ಬೇಕು?
ನೌಕರಿದ
ವರ್ಷಕ್ಕೆ ಏಟೈತಿ ಪಗಾರ ನಿನ್ನ ಗಂಡಗೆ ತಿಂಗಳಿಗೆ?
ಎಂಬತ್ತು ಸಾವಿರ.
ಮೂರು ಹೊತ್ತು ಏನು ತಿಂತೀರಿ?
ಅನ್ನ. ಹೇ ಸುಮ್ಮನಿರ್ಲಿ.
ಇಲ್ಲ ತಣ್ಣಗಾಗ್ಯಾಳ ಬಾ.
ಅವ ಗಾಬ್ ಅವ ಗಾಬರಿ ಮಾಡ್ಸತ್ತ ನೀ ಮಗಂದ್ ಬ್ಯಾರೆ.
ಬಾಯ್ಲೆ, ನಿನ್ನ ಗಂಡಗ ಒಂದು ಲಕ್ಷ ಪಗಾರ ಐತಲ್ಲ, ತಿಂಗಳ ಏನ್ ತಿಂತೀರಿ?
ಆಯ್ತು. ರೊಟ್ಟಿ ಚಪಾತಿ ಅನ್ನ.
ಯಾಕ ಅವನ್ ಯಾಕೆ ತಿನ್ಬೇಕು? ಮೂರು ಇಬ್ರು ಗಂಡ ಹೆಂಡ್ತಿ ಇದ್ರ ಬದ್ರ ಕುಂತು ನೀ ಒಂದ್ ಐನೂರು ನೋಟು ಅವ ಒಂದ್ ಐನೂರು ನೋಟು ತಿನ್ಬೇಕಿಲ್ಲ?
ಅವು ತಿನ್ನಕ್ಕವನ ಅವು ತಿನ್ನಕ್ಕ
ಮತ್ತೆ ಏನ್ ತರ್ತೀರಿ ಆ ರೊಕ್ಕದಾಗ?
ಜೋಳ ಅಕ್ಕಿ. ಲೇ ಸುಮ್ಮಿರ್ಲೇ ಅಪ್ಪ. ಅವ ನನಗ ಜೋಳ ರೈತರು.
ಜೋಳ ಯಾರು ಬೆಳೆದ್ರ? ಅಂದ್ರೆ ಈಕೆ ಗಂಡ ಹೆಂಡತಿಗೆ ಲಕ್ಷ ರೂಪಾಯಿ ಪಗಾರ ಇದ್ರು ತಿಂಗಳಾದ್ರೆ ಮೂರು ಹೊತ್ತು ತಿನ್ನಾಕ ನಮ್ಮ ರೈತರು ಬೆಳೆದಿದ್ದು ಜೋಳ ಬೇಕು, ಅಕ್ಕಿ ಬೇಕು. ಮ ಮದುವೆ ಆಗಾಕ ರೈತರು ಬೇಡ, ರೈತರ ಮಕ್ಕಳು ಬೇಡ. ನಮ್ಮ ಹುಡುಗರು ಒಟ್ಟರು ಏನಾರ ರೊಚ್ಚಿಗೆದ್ದ ನೌಕರಿನ ಅಂತಂದು ನಿಂತ್ರಂದ್ರೆ ನಿಮ್ಮಂತ ಪ್ಯಾಷನ್ ಮಾಡೋ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನೋ ಪರಿಸ್ಥಿತಿ ಬರುತ್ತೆ ಭೂಮಿ ಮ್ಯಾಗ. ಮತ್ತ
ನಮ್ಮ ಆಸೆ ಹೇಳ.
ಅಪ್ಪಿ, ನೀ ಕಟ್ಕೊಂಡ ಗಂಡ ಪೊಲೀಸ್ ಇರ್ಬೋದು, ನಿನ್ನ ಗಂಡ ಪೊಲೀಸ್ ಆದ್ರ ನಾಲ್ಕು ಮಂದಿ ಕಳ್ಳರನ್ನ ಹಿಡಿತಾನ, ವಕೀಲ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡಿಸ್ತಾನ, ಡಾಕ್ಟರ್ ಆದ್ರ ನಾಲ್ಕು ಪೇಷಂಟ್ ಜೋಪಾನ ಮಾಡ್ತಾನ, ಇಂಜಿನಿಯರ್ ಆದ್ರೆ ಇಂಥವ್ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು.
ಅದಾನ. ಹಿಡಿತಾನ, ಕೊಡಿಸ್ತಾನ, ಮಾಡ್ತಾನ, ಕಟ್ಟ್ಯಾನ.
ಆದ್ರ ನಮ್ಮ ರೈತ ಅಂದಂದ್ರೆ ಇಡೀ ಇವೆಲ್ಲರಿಗೂ ಅನ್ನ ಹಾಕುವಂತ ತಾಕತ್ ಯಾರಿಗೈತೆ ಅಂದ್ರೆ ರೈತಗೆ ಒಬ್ಬಗೈತೆ ಭೂಮಿ ಮ್ಯಾಗ. ಮತ್ತ ನೌಕರಿದವಂಗ ಇನ್ನೊಬ್ಬ ಶಲುಟ್ ಹೊಡೆದು ಜೀವನ ಮಾಡ್ಬೇಕು. ಆದ್ರ ಒಬ್ಬ ರೈತನ ಮಗ ರೈತ ಆದ್ರ ನೂರು ಮಂದಿ ನಮ್ಮ ಹೊಲ ಕೆಲಸ ಕೊಟ್ಟು ರಾಜನಂಗ ಮೆರಿಬಹುದು. ನನ್ನ ಕೈಯ ಸಿಕ್ಕ ಯಾಕೆ ಹರಿದ ಹನ್ನೆರಡು ಮಾಡ್ಕೊಂತಿ, ಸುಮ್ಮನೆ ಮನೆಗೆ ಹೋಗು.
ನಮ್ಮ ಆಸೆ.
ಅವನವನ ನೌಕರಿದೇ ಬೇಕಂತೆ, ಮಕ ನೋಡು ತೂತ ದ್ವಾಸೆ ಆಗೈತಿ ಮಗಳು. ನಿನ್ನ ನೌಕರಿದವ ಅಲ್ಲ, ನಿನ್ನ ಮತ್ತೆ ನನ್ನ ಬಾಯಿ ಐತಿ ಸುಮಾರಿನ ಬೇಡ.
ಹಾ, ಎಷ್ಟರೆ ಸೊಕ್ಕ ಐತಿ ಹೇಳ,
ಪಲ್ಲವಿ ನಿನಗ
ಹರಿ ಐತಿ ಅಂತ ಹಾ ಹುಡುಗಿ ನೀ ನನಗ.
ಹಾರ್ಯಾಡ ಬ್ಯಾಡ. ಬಾಳ ಹಾರ್ಯಾಡಿದಂದ್ರ ಹಾಳದ ಹೊಲಕ್ಕೆ ಹೋಗಿ ಕಾಲ ನೋಡವ.
ಹಾ, ಹಾಕಿದ್ದೇನೆ ಟ್ರ್ಯಾಕ್.